ನಮಸ್ಕಾರ, ಇದು ಭಗವದ್ಗೀತೆಯ ಮೂರನೇ ಅಧ್ಯಾಯ. ದಯವಿಟ್ಟು ಈ ವಾಹಿನಿಯನ್ನು ಚಂದಾದಾರರಾಗಿ. ನಮಸ್ಕಾರ, ಇದು ಭಗವದ್ಗೀತೆಯ ಮೂರನೇ ಅಧ್ಯಾಯ. ದಯವಿಟ್ಟು ಈ ವಾಹಿನಿಯನ್ನು ಚಂದಾದಾರರಾಗಿ.
ಓಂ ಶ್ರೀಕೃಷ್ಣ ಪರಮಾತ್ಮನೇ ನಮಃ. ಶ್ಲೋಕ: ಕರ್ಮ ಬ್ರಹ್ಮೋದ್ಭವಂ ವಿದ್ಧಿ ಬ್ರಹ್ಮಾಕ್ಷರ ಸಮುದ್ಭವಂ ತಸ್ಮಾತ್ ಸರ್ವಗತಂ ಬ್ರಹ್ಮ ನಿತ್ಯಂ ಯಜ್ಞೇ ಪ್ರತಿಷ್ಠಿತಂ. 15. ಕನ್ನಡ ಅರ್ಥ: ಕರ್ಮ ನಿಗದಿತ ಕರ್ತವ್ಯಗಳು, ಬ್ರಹ್ಮೋದ್ಭವಂ ವೇದಗಳಿಂದ ಹುಟ್ಟಿದವು, ವಿದ್ಧಿ ತಿಳಿ, ಬ್ರಹ್ಮ ವೇದಗಳು, ಅಕ್ಷರ ಸಮುದ್ಭವಂ ನಾಶವಿಲ್ಲದ ಪರಬ್ರಹ್ಮನಿಂದ ಹುಟ್ಟಿದವು, ತಸ್ಮಾತ್ ಆದ್ದರಿಂದ, ಸರ್ವಗತಂ ಬ್ರಹ್ಮ ಸರ್ವವ್ಯಾಪಿಯಾದ ಪರಬ್ರಹ್ಮ, ನಿತ್ಯಂ ಶಾಶ್ವತವಾಗಿ, ಯಜ್ಞೇ ಯಜ್ಞದಲ್ಲಿ, ಕರ್ಮದಲ್ಲಿ, ಪ್ರತಿಷ್ಠಿತಂ ನೆಲೆಗೊಂಡಿದೆ. ವಿವರಣೆ: ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ಕರ್ಮದ ಮೂಲವನ್ನು ಮತ್ತು ಅದರ ಪರಬ್ರಹ್ಮನೊಂದಿಗಿನ ಸಂಬಂಧವನ್ನು ವಿವರಿಸುತ್ತಾನೆ. ನಮ್ಮ ಕರ್ತವ್ಯಗಳು ವೇದಗಳಿಂದ ಬಂದಿವೆ ಮತ್ತು ವೇದಗಳು ಪರಬ್ರಹ್ಮನಿಂದಲೇ ಉದ್ಭವಿಸಿವೆ. ಆದ್ದರಿಂದ ಪರಬ್ರಹ್ಮನು ಯಾವಾಗಲೂ ಯಜ್ಞದಲ್ಲಿ, ಕರ್ಮದಲ್ಲಿ ನೆಲೆಸಿರುತ್ತಾನೆ ಎಂದು ಕೃಷ್ಣನು ತಿಳಿಸುತ್ತಾನೆ. ಕರ್ಮ ಬ್ರಹ್ಮೋದ್ಭವಂ ವಿದ್ಧಿ, ಇದರರ್ಥ ನಿಗದಿತ ಕರ್ತವ್ಯಗಳು, ಯಜ್ಞಗಳು ಸೇರಿದಂತೆ ವೇದಗಳಿಂದ ಹುಟ್ಟಿಕೊಂಡಿವೆ ಎಂದು ತಿಳಿಯಿರಿ. ವೇದಗಳು ಧರ್ಮ ಮತ್ತು ಕರ್ಮಗಳ ಬಗ್ಗೆ ಜ್ಞಾನವನ್ನು ನೀಡುತ್ತವೆ. ನಮ್ಮ ಜೀವನದಲ್ಲಿ ನಾವು ನಿರ್ವಹಿಸಬೇಕಾದ ವಿವಿಧ ಕರ್ತವ್ಯಗಳು ವೇದಗಳಲ್ಲಿ ವಿವರಿಸಲ್ಪಟ್ಟಿವೆ. ಬ್ರಹ್ಮಾಕ್ಷರ ಸಮುದ್ಭವಂ, ಇದರರ್ಥ ವೇದಗಳು ನಾಶವಿಲ್ಲದ ಪರಬ್ರಹ್ಮನಿಂದ ಉದ್ಭವಿಸಿವೆ. ಪರಬ್ರಹ್ಮನು ಜ್ಞಾನದ ಮೂಲ ಮತ್ತು ವೇದಗಳು ಆ ಜ್ಞಾನದ ಅಭಿವ್ಯಕ್ತಿ. ವೇದಗಳು ಅಪೌರುಷೇಯ, ಮಾನವರಿಂದ ರಚಿತವಲ್ಲದ ಮತ್ತು ಶಾಶ್ವತವಾದ ಜ್ಞಾನವನ್ನು ಒಳಗೊಂಡಿವೆ. ತಸ್ಮಾತ್ ಸರ್ವಗತಂ ಬ್ರಹ್ಮ ನಿತ್ಯಂ ಯಜ್ಞೇ ಪ್ರತಿಷ್ಠಿತಂ. ಆದ್ದರಿಂದ ಸರ್ವವ್ಯಾಪಿಯಾದ ಪರಬ್ರಹ್ಮನು ಯಾವಾಗಲೂ ಯಜ್ಞದಲ್ಲಿ, ಕರ್ಮದಲ್ಲಿ ನೆಲೆಗೊಂಡಿರುತ್ತಾನೆ. ಪರಬ್ರಹ್ಮನು ಎಲ್ಲೆಡೆ ಇದ್ದರೂ ಯಜ್ಞದ ಆಚರಣೆಯಲ್ಲಿ ಅವನು ವಿಶೇಷವಾಗಿ ಪ್ರಕಟಗೊಳ್ಳುತ್ತಾನೆ. ಕರ್ಮವು ವೇದಗಳಿಂದ ಬಂದಿರುವುದರಿಂದ ಮತ್ತು ವೇದಗಳು ಪರಬ್ರಹ್ಮನಿಂದ ಬಂದಿರುವುದರಿಂದ ಕರ್ಮವು ಪರಬ್ರಹ್ಮನೊಂದಿಗೆ ನೇರವಾದ ಸಂಬಂಧವನ್ನು ಹೊಂದಿದೆ. ಯಜ್ಞವು ಪರಬ್ರಹ್ಮನನ್ನು ತಲುಪುವ ಒಂದು ಮಾರ್ಗವಾಗಿದೆ. ಹೀಗೆ ಶ್ರೀಕೃಷ್ಣನು ಕರ್ಮದ ಪವಿತ್ರತೆಯನ್ನು ಮತ್ತು ಅದರ ದೈವಿಕ ಮೂಲವನ್ನು ಒತ್ತಿ ಹೇಳುತ್ತಾನೆ. ನಮ್ಮ ಕರ್ತವ್ಯಗಳನ್ನು ವೇದಗಳ ಮಾರ್ಗದರ್ಶನದಂತೆ ನಿರ್ವಹಿಸುವುದು ಪರಬ್ರಹ್ಮನಿಗೆ ಸಲ್ಲಿಸುವ ಸೇವೆಯಾಗುತ್ತದೆ. ಯಜ್ಞವು ಕೇವಲ ಒಂದು ಆಚರಣೆಯಲ್ಲ, ಅದು ಪರಬ್ರಹ್ಮನೊಂದಿಗೆ ನಮ್ಮನ್ನು ಬೆಸೆಯುವ ಒಂದು ಮಾಧ್ಯಮ. ಆದ್ದರಿಂದ ನಮ್ಮ ಕರ್ಮಗಳನ್ನು ಶ್ರದ್ಧೆಯಿಂದ ಮತ್ತು ಶಾಸ್ತ್ರೋಕ್ತವಾಗಿ ನಿರ್ವಹಿಸುವುದು ಆಧ್ಯಾತ್ಮಿಕ ಪ್ರಗತಿಗೆ ಅತ್ಯಗತ್ಯ. ಓಂ ಶ್ರೀಕೃಷ್ಣ ಪರಮಾತ್ಮನೇ ನಮಃ. ಶ್ಲೋಕ: ಏವಂ ಪ್ರವರ್ತಿತಂ ಚಕ್ರಂ ನಾನುವರ್ತಯತೀಹ ಯಃ ಅಘಾಯುರಿಂದ್ರಿಯಾರಾಮೋ ಮೋಘಂ ಪಾರ್ಥ ಸ ಜೀವತಿ. 16. ಕನ್ನಡ ಅರ್ಥ: ಪಾರ್ಥ ಹೇ ಪಾರ್ಥನೆ, ಇಹ ಈ ಜಗತ್ತಿನಲ್ಲಿ, ಏವಂ ಪ್ರವರ್ತಿತಂ ಈ ರೀತಿ ತಿರುಗುತ್ತಿರುವ, ಸ್ಥಾಪಿಸಲ್ಪಟ್ಟ, ಚಕ್ರಂ ಚಕ್ರವನ್ನು, ಯಜ್ಞದ ಚಕ್ರವನ್ನು, ಕರ್ಮದ ಚಕ್ರವನ್ನು, ಯಹ ಯಾವನು, ನ ಅನುವರ್ತಯತಿ ಅನುಸರಿಸುವುದಿಲ್ಲ, ಇಂದ್ರಿಯಾರಾಮಃ ಇಂದ್ರಿಯಗಳ ಭೋಗದಲ್ಲಿ ಆಸಕ್ತಿ ಹೊಂದಿರುವ ಅಘಾಯುಃ ಪಾಪಮಯವಾದ ಜೀವನವುಳ್ಳ ಸಹ ಅವನು ಮೋಘಂ ವ್ಯರ್ಥವಾಗಿ ಜೀವತಿ ಜೀವಿಸುತ್ತಾನೆ. ವಿವರಣೆ: ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ವೇದಗಳಿಂದ ಸ್ಥಾಪಿಸಲ್ಪಟ್ಟ ಕರ್ಮದ ಚಕ್ರವನ್ನು ಅನುಸರಿಸದವರ ಗತಿಯನ್ನು ವಿವರಿಸುತ್ತಾನೆ. ಯಾರು ತಮ್ಮ ಕರ್ತವ್ಯಗಳನ್ನು ನಿರ್ಲಕ್ಷಿಸಿ ಕೇವಲ ಇಂದ್ರಿಯ ಭೋಗದಲ್ಲಿ ಆಸಕ್ತಿ ಹೊಂದಿರುತ್ತಾರೋ ಅವರ ಜೀವನವು ವ್ಯರ್ಥ ಮತ್ತು ಪಾಪಮಯವಾಗಿರುತ್ತದೆ ಎಂದು ಕೃಷ್ಣನು ಎಚ್ಚರಿಸುತ್ತಾನೆ. ಏವಂ ಪ್ರವರ್ತಿತಂ ಚಕ್ರಂ ನಾನುವರ್ತಯತೀಹ ಯಃ. ಇದರರ್ಥ, ಹೇ ಪಾರ್ಥನೆ, ಈ ಜಗತ್ತಿನಲ್ಲಿ ವೇದಗಳಿಂದ ಸ್ಥಾಪಿಸಲ್ಪಟ್ಟ ಯಜ್ಞದ ಚಕ್ರವನ್ನು, ಅಂದರೆ ಕರ್ಮ, ಯಜ್ಞ, ಮಳೆ ಮತ್ತು ಆಹಾರದ ಪರಸ್ಪರ ಅವಲಂಬನೆಯ ಚಕ್ರವನ್ನು ಯಾರು ಅನುಸರಿಸುವುದಿಲ್ಲವೋ. ಪ್ರತಿಯೊಬ್ಬ ವ್ಯಕ್ತಿಯು ಸಮಾಜದಲ್ಲಿ ತನ್ನದೇ ಆದ ಕರ್ತವ್ಯವನ್ನು ನಿರ್ವಹಿಸಬೇಕು ಮತ್ತು ಈ ಚಕ್ರದ ಭಾಗವಾಗಬೇಕು. ಯಾರು ತಮ್ಮ ಜವಾಬ್ದಾರಿಯನ್ನು ನಿರಾಕರಿಸುತ್ತಾರೋ ಅವರು ಈ ವ್ಯವಸ್ಥೆಯೊಂದಿಗೆ ಹೊಂದಾಣಿಕೆ ಹೊಂದುವುದಿಲ್ಲ. ಅಘಾಯುರಿಂದ್ರಿಯಾರಾಮೋ ಮೋಘಂ ಪಾರ್ಥ ಸ ಜೀವತಿ. ಅಂತಹ ವ್ಯಕ್ತಿಯು ಇಂದ್ರಿಯಾರಾಮಃ ಅಂದರೆ ಕೇವಲ ಇಂದ್ರಿಯಗಳ ಭೋಗದಲ್ಲಿ ಆಸಕ್ತಿ ಹೊಂದಿರುತ್ತಾನೆ. ಅವನು ತನ್ನ ಕರ್ತವ್ಯಗಳನ್ನು ನಿರ್ಲಕ್ಷಿಸಿ ಕೇವಲ ತನ್ನ ಸ್ವಂತ ಸುಖಕ್ಕಾಗಿ ಬದುಕುತ್ತಾನೆ. ಅಘಾಯುಹ ಎಂದರೆ ಪಾಪಮಯವಾದ ಜೀವನವನ್ನು ನಡೆಸುವವನು. ತನ್ನ ಕರ್ತವ್ಯವನ್ನು ನಿರ್ವಹಿಸದೆ ಕೇವಲ ಸ್ವಾರ್ಥಕ್ಕಾಗಿ ಬದುಕುವುದರಿಂದ ಅವನು ಪಾಪವನ್ನು ಗಳಿಸುತ್ತಾನೆ. ಅಂತಹ ವ್ಯಕ್ತಿಯ ಜೀವನವು ಮೋಘಂ ಅಂದರೆ ವ್ಯರ್ಥವಾಗಿರುತ್ತದೆ. ಅವನು ಯಾವುದೇ ಆಧ್ಯಾತ್ಮಿಕ ಪ್ರಗತಿಯನ್ನು ಸಾಧಿಸುವುದಿಲ್ಲ ಮತ್ತು ಅವನ ಲೌಕಿಕ ಜೀವನವು ಕೂಡ ನಿಜವಾದ ಸಂತೋಷವನ್ನು ಹೊಂದಿರುವುದಿಲ್ಲ. ಶ್ರೀಕೃಷ್ಣನು ಇಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯು ಸಮಾಜದಲ್ಲಿ ತನ್ನ ಪಾತ್ರವನ್ನು ಗುರುತಿಸಿ ತನ್ನ ಕರ್ತವ್ಯಗಳನ್ನು ನಿಷ್ಠೆಯಿಂದ ನಿರ್ವಹಿಸುವುದು ಎಷ್ಟು ಮುಖ್ಯ ಎಂಬುದನ್ನು ಒತ್ತಿ ಹೇಳುತ್ತಿದ್ದಾನೆ. ಕೇವಲ ಸ್ವಾರ್ಥಪೂರಿತ ಜೀವನವು ವ್ಯರ್ಥ ಮತ್ತು ಆಧ್ಯಾತ್ಮಿಕ ಅವನತಿಗೆ ಕಾರಣವಾಗುತ್ತದೆ. ವೇದಗಳು ನಿರ್ದೇಶಿಸಿದ ಮಾರ್ಗದಲ್ಲಿ ನಡೆಯುವುದು ಮತ್ತು ಯಜ್ಞದ ಚಕ್ರಕ್ಕೆ ಅನುಗುಣವಾಗಿ ಕರ್ಮವನ್ನು ಮಾಡುವುದು ನಮ್ಮ ಜೀವನಕ್ಕೆ ಅರ್ಥ ಮತ್ತು ಉದ್ದೇಶವನ್ನು ನೀಡುತ್ತದೆ. ಓಂ ಶ್ರೀಕೃಷ್ಣ ಪರಮಾತ್ಮನೇ ನಮಃ. ಶ್ಲೋಕ: ಯಸ್ತ್ವಾತ್ಮರತಿರೇವ ಸ್ಯಾದಾತ್ಮತೃಪ್ತಶ್ಚ ಮಾನವಃ ಆತ್ಮನ್ಯೇವ ಚ ಸಂತುಷ್ಟಸ್ತಸ್ಯ ಕಾರ್ಯಂ ನ ವಿದ್ಯತೆ. 17. ಕನ್ನಡ ಅರ್ಥ: ತು ಆದರೆ ಯಹ ಯಾವ ಮಾನವಃ ಮನುಷ್ಯನು ಆತ್ಮರತಿಃ ಏವ ಸ್ಯಾತ್ ಆತ್ಮನಲ್ಲಿಯೇ ಆನಂದವನ್ನು ಹೊಂದಿರುವನೋ, ಆತ್ಮತೃಪ್ತಃ ಚ ಆತ್ಮನಲ್ಲಿಯೇ ತೃಪ್ತಿಯನ್ನು ಹೊಂದಿರುವನೋ, ಆತ್ಮನಿ ಏವ ಚ ಸಂತುಷ್ಟಃ ಮತ್ತು ಆತ್ಮನಲ್ಲಿಯೇ ಸಂತೋಷವನ್ನು ಹೊಂದಿರುವನೋ, ತಸ್ಯ ಅವನಿಗೆ ಕಾರ್ಯಂ ನ ವಿದ್ಯತೆ ಯಾವುದೇ ಕರ್ತವ್ಯವಿಲ್ಲ. ವಿವರಣೆ: ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ಆತ್ಮಜ್ಞಾನವನ್ನು ಪಡೆದ ಮತ್ತು ಆತ್ಮನಲ್ಲಿಯೇ ಸಂಪೂರ್ಣವಾಗಿ ತೃಪ್ತರಾದ ವ್ಯಕ್ತಿಯ ಸ್ಥಿತಿಯನ್ನು ವಿವರಿಸುತ್ತಾನೆ. ಅಂತಹವರಿಗೆ ಲೌಕಿಕ ಕರ್ಮಗಳನ್ನು ಮಾಡಬೇಕಾದ ಅಗತ್ಯವಿಲ್ಲ ಎಂದು ಕೃಷ್ಣನು ಹೇಳುತ್ತಾನೆ. ಯಸ್ತ್ವಾತ್ಮರತಿರೇವ ಸ್ಯಾತ್. ಇದರರ್ಥ ಯಾವ ಮನುಷ್ಯನು ಆತ್ಮನಲ್ಲಿಯೇ, ತನ್ನ ನಿಜವಾದ ಸ್ವರೂಪದಲ್ಲಿಯೇ ಆನಂದವನ್ನು ಕಂಡುಕೊಳ್ಳುತ್ತಾನೋ ಅವನು ಬಾಹ್ಯ ವಿಷಯಗಳಲ್ಲಿ ಸಂತೋಷವನ್ನು ಹುಡುಕುವುದಿಲ್ಲ, ಬದಲಾಗಿ ತನ್ನ ಅಂತರಾತ್ಮದ ಆನಂದದಲ್ಲಿಯೇ ರಮಿಸುತ್ತಾನೆ. ಆತ್ಮತೃಪ್ತಶ್ಚ ಮಾನವಃ ಮತ್ತು ಯಾವ ಮನುಷ್ಯನು ಆತ್ಮನಲ್ಲಿಯೇ ಸಂಪೂರ್ಣ ತೃಪ್ತಿಯನ್ನು ಪಡೆಯುತ್ತಾನೋ ಅವನಿಗೆ ಬಾಹ್ಯ ವಸ್ತುಗಳು ಅಥವಾ ಸೌಕರ್ಯಗಳು ತೃಪ್ತಿಯನ್ನು ನೀಡುವುದಿಲ್ಲ, ಏಕೆಂದರೆ ಅವನು ಆತ್ಮದ ಅನಂತ ಆನಂದವನ್ನು ಅನುಭವಿಸಿರುತ್ತಾನೆ. ಆತ್ಮನ್ಯೇವ ಚ ಸಂತುಷ್ಟಃ ಮತ್ತು ಅವನು ಯಾವಾಗಲೂ ಆತ್ಮನಲ್ಲಿಯೇ ಸಂತೋಷವನ್ನು ಹೊಂದಿರುತ್ತಾನೆ. ಅವನಿಗೆ ಬಾಹ್ಯ ಪ್ರಪಂಚದ ಏರಿಳಿತಗಳು ಅಥವಾ ಸೌಕರ್ಯಗಳ ಕೊರತೆಯಿಂದ ಯಾವುದೇ ಅಸಮಾಧಾನ ಉಂಟಾಗುವುದಿಲ್ಲ. ಅವನು ತನ್ನ ಅಂತರಾತ್ಮದ ಶಾಂತಿ ಮತ್ತು ಸಂತೋಷದಲ್ಲಿ ಸ್ಥಿರವಾಗಿರುತ್ತಾನೆ. ತಸ್ಯ ಕಾರ್ಯಂ ನ ವಿದ್ಯತೆ. ಅಂತಹ ಆತ್ಮಜ್ಞಾನಿಗಳಿಗೆ ಯಾವುದೇ ನಿರ್ದಿಷ್ಟ ಕರ್ತವ್ಯವಿಲ್ಲ, ಏಕೆಂದರೆ ಅವರು ತಮ್ಮ ಎಲ್ಲಾ ಆಸೆಗಳನ್ನು ಮತ್ತು ಅಗತ್ಯಗಳನ್ನು ಆತ್ಮನಲ್ಲಿಯೇ ಪೂರೈಸಿಕೊಂಡಿರುತ್ತಾರೆ. ಅವರಿಗೆ ಲೌಕಿಕ ಫಲಗಳನ್ನು ಪಡೆಯಲು ಯಾವುದೇ ಕರ್ಮವನ್ನು ಮಾಡುವ ಅಗತ್ಯವಿಲ್ಲ. ಅವರು ಕರ್ಮದ ಬಂಧನದಿಂದ ಮುಕ್ತರಾಗಿರುತ್ತಾರೆ. ಶ್ರೀಕೃಷ್ಣನು ಇಲ್ಲಿ ಆತ್ಮಸಾಕ್ಷಾತ್ಕಾರದ ಪರಮಸ್ಥಿತಿಯನ್ನು ವಿವರಿಸುತ್ತಿದ್ದಾನೆ. ಈ ಸ್ಥಿತಿಯನ್ನು ತಲುಪಿದ ವ್ಯಕ್ತಿಯು ಕರ್ಮದ ನಿಯಮಗಳಿಗೆ ಅತೀತನಾಗಿರುತ್ತಾನೆ. ಆದಾಗ್ಯೂ ಈ ಶ್ಲೋಕವು ಸಾಮಾನ್ಯ ಮನುಷ್ಯರಿಗೆ ಕರ್ಮವನ್ನು ತ್ಯಜಿಸಲು ಪ್ರೋತ್ಸಾಹಿಸುವುದಿಲ್ಲ. ಆತ್ಮಜ್ಞಾನವನ್ನು ಪಡೆಯುವವರೆಗೂ ಪ್ರತಿಯೊಬ್ಬರೂ ತಮ್ಮ ನಿಗದಿತ ಕರ್ತವ್ಯಗಳನ್ನು ನಿಸ್ವಾರ್ಥವಾಗಿ ನಿರ್ವಹಿಸುವುದು ಮುಖ್ಯ. ಆತ್ಮಜ್ಞಾನಿಯ ಕರ್ಮವು ಕೇವಲ ಲೋಕ ಕಲ್ಯಾಣಕ್ಕಾಗಿರುತ್ತದೆ, ಯಾವುದೇ ಸ್ವಂತ ಉದ್ದೇಶಕ್ಕಾಗಿ ಅಲ್ಲ. ಓಂ ಶ್ರೀಕೃಷ್ಣ ಪರಮಾತ್ಮನೇ ನಮಃ. ಶ್ಲೋಕ: ನೈವ ತಸ್ಯ ಕೃತೇನಾರ್ಥೋ ನಾಕೃತೇನೇಹ ಕಶ್ಚನ ನ ಚಾಸ್ಯ ಸರ್ವಭೂತೇಷು ಕಶ್ಚಿದರ್ಥವ್ಯಪಾಶ್ರಯಃ. 18. ಕನ್ನಡ ಅರ್ಥ: ತಸ್ಯ ಅವನಿಗೆ, ಆತ್ಮಸಾಕ್ಷಾತ್ಕಾರ ಪಡೆದವನಿಗೆ, ಕೃತೇನ ಕರ್ಮವನ್ನು ಮಾಡುವುದರಿಂದ, ಅರ್ಥಃ ನ ಏವ ಯಾವುದೇ ಪ್ರಯೋಜನವಿಲ್ಲ, ಇಹ ಈ ಜಗತ್ತಿನಲ್ಲಿ, ಅಕೃತೇನ ಕರ್ಮವನ್ನು ಮಾಡದೆ ಇರುವುದರಿಂದ, ಕಶ್ಚನ ಯಾವುದೇ, ಅನರ್ಥಃ ನ ಕೆಡುಕಿಲ್ಲ, ಚ ಮತ್ತು, ಅಸ್ಯ ಅವನಿಗೆ, ಸರ್ವಭೂತೇಷು ಎಲ್ಲಾ ಜೀವಿಗಳಲ್ಲಿ, ಕಶ್ಚಿತ್ ಯಾವುದೇ, ಅರ್ಥವ್ಯಪಾಶ್ರಯಃ ಸ್ವಂತ ಉದ್ದೇಶಕ್ಕಾಗಿ ಅವಲಂಬನೆ, ನ ಇಲ್ಲ. ವಿವರಣೆ: ಈ ಶ್ಲೋಕವು ಆತ್ಮಸಾಕ್ಷಾತ್ಕಾರವನ್ನು ಪಡೆದ ವ್ಯಕ್ತಿಯ ಸ್ಥಿತಿಯನ್ನು ಮತ್ತಷ್ಟು ವಿವರಿಸುತ್ತದೆ. ಅಂತಹ ಮಹಾತ್ಮರಿಗೆ ಕರ್ಮವನ್ನು ಮಾಡುವುದರಿಂದಾಗಲಿ ಅಥವಾ ಮಾಡದಿರುವುದರಿಂದಾಗಲಿ ಯಾವುದೇ ವೈಯಕ್ತಿಕ ಲಾಭ ಅಥವಾ ನಷ್ಟ ಇರುವುದಿಲ್ಲ. ಅವರು ತಮ್ಮ ಸ್ವಂತ ಅಗತ್ಯಗಳಿಗಾಗಿ ಇತರ ಜೀವಿಗಳ ಮೇಲೆ ಅವಲಂಬಿತರಾಗಿರುವುದಿಲ್ಲ ಎಂದು ಶ್ರೀಕೃಷ್ಣನು ತಿಳಿಸುತ್ತಾನೆ. ನೈವ ತಸ್ಯ ಕೃತೇನಾರ್ಥೋ ನಾಕೃತೇನೇಹ ಕಶ್ಚನ. ಇದರರ್ಥ ಆತ್ಮಜ್ಞಾನವನ್ನು ಪಡೆದ ವ್ಯಕ್ತಿಗೆ ಕರ್ಮವನ್ನು ಮಾಡುವುದರಿಂದ ಯಾವುದೇ ವೈಯಕ್ತಿಕ ಲಾಭವಾಗಲಿ ಅಥವಾ ಕರ್ಮವನ್ನು ಮಾಡದೇ ಇರುವುದರಿಂದ ಯಾವುದೇ ವೈಯಕ್ತಿಕ ನಷ್ಟವಾಗಲಿ ಇರುವುದಿಲ್ಲ. ಅವರು ಕರ್ಮದ ಫಲದ ಆಸೆಯನ್ನು ತ್ಯಜಿಸಿರುತ್ತಾರೆ ಮತ್ತು ಆತ್ಮನಲ್ಲಿಯೇ ತೃಪ್ತರಾಗಿರುತ್ತಾರೆ. ಆದ್ದರಿಂದ ಅವರು ಯಾವುದೇ ಸ್ವಂತ ಉದ್ದೇಶಕ್ಕಾಗಿ ಕರ್ಮವನ್ನು ಮಾಡಬೇಕಾಗಿಲ್ಲ. ನ ಚಾಸ್ಯ ಸರ್ವಭೂತೇಷು ಕಶ್ಚಿದರ್ಥವ್ಯಪಾಶ್ರಯಃ. ಇದರರ್ಥ ಅಂತಹ ವ್ಯಕ್ತಿಗೆ ತನ್ನ ಸ್ವಂತ ಹಿತಾಸಕ್ತಿಗಳನ್ನು ಪೂರೈಸಿಕೊಳ್ಳಲು ಇತರ ಯಾವುದೇ ಜೀವಿಗಳ ಮೇಲೆ ಅವಲಂಬಿತರಾಗುವ ಅಗತ್ಯವಿಲ್ಲ. ಅವರು ಆತ್ಮನಲ್ಲಿಯೇ ಪರಿಪೂರ್ಣತೆಯನ್ನು ಕಂಡುಕೊಂಡಿರುತ್ತಾರೆ ಮತ್ತು ಅವರಿಗೆ ಬಾಹ್ಯ ಸಹಾಯದ ಅವಶ್ಯಕತೆ ಇರುವುದಿಲ್ಲ. ಅವರು ಎಲ್ಲರನ್ನೂ ಸಮಾನವಾಗಿ ಕಾಣುತ್ತಾರೆ ಮತ್ತು ಯಾವುದೇ ಸ್ವಾರ್ಥವಿಲ್ಲದೆ ಎಲ್ಲರಿಗೂ ಸಹಾಯ ಮಾಡುತ್ತಾರೆ. ಶ್ರೀಕೃಷ್ಣನು ಇಲ್ಲಿ ಆತ್ಮಸಾಕ್ಷಾತ್ಕಾರದ ಉನ್ನತ ಸ್ಥಿತಿಯನ್ನು ವರ್ಣಿಸುತ್ತಿದ್ದಾನೆ. ಈ ಸ್ಥಿತಿಯನ್ನು ತಲುಪಿದವರು ಕರ್ಮದ ಬಂಧನದಿಂದ ಸಂಪೂರ್ಣವಾಗಿ ಮುಕ್ತರಾಗಿರುತ್ತಾರೆ. ಅವರ ಕ್ರಿಯೆಗಳು ಕೇವಲ ಲೋಕ ಕಲ್ಯಾಣಕ್ಕಾಗಿರುತ್ತವೆ, ಯಾವುದೇ ವೈಯಕ್ತಿಕ ಲಾಭಕ್ಕಾಗಿ ಅಲ್ಲ. ಅವರು ತಮ್ಮ ಜೀವನವನ್ನು ಇತರರಿಗೆ ಮಾದರಿಯಾಗಿ ನಡೆಸುತ್ತಾರೆ ಮತ್ತು ಎಲ್ಲರಿಗೂ ಆಧ್ಯಾತ್ಮಿಕ ಮಾರ್ಗದರ್ಶನವನ್ನು ನೀಡುತ್ತಾರೆ. ಆದಾಗ್ಯೂ ಈ ಸ್ಥಿತಿಯು ಸಾಮಾನ್ಯ ಮನುಷ್ಯರಿಗೆ ತಲುಪಲು ಕಷ್ಟಸಾಧ್ಯವಾದದ್ದು.
ಆದ್ದರಿಂದ ನಾವು ನಮ್ಮ ಕರ್ತವ್ಯಗಳನ್ನು ನಿಸ್ವಾರ್ಥವಾಗಿ ನಿರ್ವಹಿಸುತ್ತಾ ಆತ್ಮಜ್ಞಾನವನ್ನು ಪಡೆಯಲು ಪ್ರಯತ್ನಿಸುವುದು ಮುಖ್ಯ.
ನಮಸ್ಕಾರ, ಇದು ಭಗವದ್ಗೀತೆಯ ಮೂರನೇ ಅಧ್ಯಾಯ. ದಯವಿಟ್ಟು ಈ ವಾಹಿನಿಯನ್ನು ಚಂದಾದಾರರಾಗಿ. ನಮಸ್ಕಾರ, ಇದು ಭಗವದ್ಗೀತೆಯ ಮೂರನೇ ಅಧ್ಯಾಯ. ದಯವಿಟ್ಟು ಈ ವಾಹಿನಿಯನ್ನು ಚಂದಾದಾರರಾಗಿ.